35 ವರ್ಷ ಆದ್ರೂ ಕೂಡ ಮದುವೆ ಆಗ್ತಾ ಇರೋದಿಲ್ಲ. ಯಾಕೆ ಆ ಥರ ಆಗ್ತಾ ಇರುತ್ತೆ ಅಂದರೆ ಕುಜದೋಷ ಅವರಿಗೆ ಪ್ರಾಬ್ಲಮ್ ಇರಬಹುದು. ಪ್ರತಿಯೊಬ್ಬರಿಗೂ ಏನಾಗ್ತಿದೆ ಅಂದರೆ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ತುಂಬಾ ಕಾಡ್ತಾ ಇರುತ್ತೆ, ಅಥವಾ ಅವರ ಮನೆಯಲ್ಲಿ ಆಗಾಗ್ಗೆ ಅನಾರೋಗ್ಯದ ಒಂದು ಸಮಸ್ಯೆಗಳಿರಬಹುದು, ಅಥವಾ ಉದ್ಯೋಗದಲ್ಲಿ ನಿಮಗೆ ಅಭಿವೃದ್ಧಿ ಕಾಣದೇ ಇರಬಹುದು, ಅಥವಾ ವ್ಯಾಪಾರದಲ್ಲಿ ಯಶಸ್ಸು ಕಾಣ್ತಾ ಇರಲ್ಲ. ಇನ್ನು ಕೆಲವ್ರಿಗೆ ಏನಾಗುತ್ತೆ, ವ್ಯಾಪಾರ ನಡೀತಾ ಇರುತ್ತೆ, ಆದರೆ ಹಣಕಾಸು ಏನಾಗ್ತಾ ಇರುತ್ತೆ ಅಂದರೆ ಸ್ಟ್ರಕ್ ಆಗ್ತಾ ಇರುತ್ತೆ. ಅಥವಾ ಇನ್ನು ಕೆಲವ್ರಿಗೆ ಮದುವೆನಲ್ಲಿ ವಿಳಂಬ ಆಗ್ತಾ ಇರುತ್ತೆ. ಅಥವಾ ಈಗ ಇನ್ನು ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ ಮದುವೆಯಲ್ಲಿ ಅವ್ರಿಗೆ ಕಲಹಗಳು, ಅಂದರೆ ಗಂಡ ಹೆಂಡತಿ ಜಗಳ ಇರಬಹುದು, ಅಥವಾ ಮಕ್ಕಳು ವಿಳಂಬ ಆಗ್ತಾ ಇರಬಹುದು ಅವ್ರಿಗೆ, ಅಥವಾ ಅವ್ರಿಗೆ ಇನ್ನು ಬೇರೆ ರೀತಿಯಾದಂಥ ಹಲವಾರು ಸಮಸ್ಯೆಗಳಿರ್ತವೆ. ಈ ಥರದ ಯಾವುದೇ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇರಲಿ, ಆ ಎಲ್ಲ ಥರದ ಸಮಸ್ಯೆಗಳಿಗೆ ನಮ್ಮಲ್ಲಿ ವೇದಿಕ್ ವಿಧಿವಿಧಾನಗಳ ಮೂಲಕ ಅವರಿಗೆ ಅಕ್ಟೋಬರ್ 2ನೇ ತಾರೀಕು ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ಒಂದು 12 ರೀತಿಯಾದಂತಹ ದೋಷ ಪರಿಹಾರ ಪೂಜೆಗಳು, ಅದರ ಜೊತೆಯಲ್ಲಿ 10 ಅಭಿವೃದ್ಧಿ ಹೋಮಗಳನ್ನು ಕೂಡ ನಾವಲ್ಲಿ ಏರ್ಪಡಿಸಿದ್ದೀವಿ. ದೋಷ ಇರ್ಬೋದು, ಕಾಲದೋಷ ಇರಬಹುದು, ಪಿತೃದೋಷ ಇರ್ಬೋದು. ಈ ಮೂರು ದೋಷಗಳನ್ನ ನೀವು ಕಳ್ಕೊಳ್ಳಿಲ್ಲ ಅಂದ್ಕೊಳ್ಳಿ, ನೀವೇನು ಮಾಡಿದ್ರು ಕೂಡ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಶಾಂತಕುಮಾರ್ ಗುರುಜಿ, ವೇದಿಕ್ ವಾಸ್ತು ಕನ್ಸಲ್ಟೆಂಟ್ ಮತ್ತು ನ್ಯೂಮರಾಲಜಿಸ್ಟ್. ಕಳೆದ 15 ವರ್ಷಗಳಿಂದ ಹಲವಾರು ಜನರ ಒಂದು ನೂರಾರು ಸಮಸ್ಯೆಗಳು ಅಂತ ಹೇಳ್ಬೋದು. ಅವರ ಎಲ್ಲ ರೀತಿಯಾದಂತಹ ಒಂದು ಸಮಸ್ಯೆಗಳಿಗೆ ನಾವು ವೇದಿಕ್ ವಾಸ್ತುವಿನ ಮುಖಾಂತರ, ಸಂಖ್ಯಾಶಾಸ್ತ್ರದ ಮುಖಾಂತರ, ಜ್ಯೋತಿಷ್ಯ ಶಾಸ್ತ್ರದ ಮುಖಾಂತರ ಪರಿಹಾರಗಳನ್ನ ಕೊಡ್ತಾ ಬಂದಿದ್ದೀವಿ. ಈಗಾಗಲೇ ಸಾವಿರಾರು ಜನ ಈ ಒಂದು ಪರಿಹಾರ ಮಾರ್ಗಗಳನ್ನು ತಗೊಂಡು ಅವರ ಒಂದು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಯಶಸ್ಸನ್ನು ಗಳಿಸ್ತಾ ಇದ್ದಾರೆ. ನೋಡಿ, ಈಗ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಸಮಸ್ಯೆಗಳಿರ್ತವೆ. ಈ ಸಮಸ್ಯೆಗಳ ಬಗ್ಗೆ ನಾವು ತಿಳ್ಕೋಬೇಕು ಅಂತಂದರೆ ನಾವು ಏನು ಮಾಡೋದು ಅಂದರೆ ಫಸ್ಟು ಮೂಲ ಎಲ್ಲಿಂದ ಅವ್ರಿಗೆ ಸಮಸ್ಯೆ ಆಗ್ತಿದೆ ಅಂತ ನೋಡಬೇಕಾಗ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಮುಖಾಂತರ ಏನು ಮಾಡ್ತೀವಿ, ಸ್ಟಡಿ ಮಾಡ್ತೀವಿ, ಎಲ್ಲಿ ಅವ್ರಿಗೆ ಗ್ರಹಗಳಿಂದ ತೊಂದರೆ ಆಗ್ತಾ ಇದೆಯಾ, ಅಥವಾ ಅವ್ರಿಗೆ ಬೇರೆ ಏನಾದರೂ ಸಮಸ್ಯೆಗಳೀಗ ಆರೋಗ್ಯದಲ್ಲಿ ಬರ್ತಾ ಇದೆ ಅಂತಂದರೆ ಅದಕ್ಕೆ ಏನು ಕಾರಣ ಆಗ್ತಾ ಇದೆ, ಅಥವಾ ಮದುವೆಯಲ್ಲಿ ವಿಳಂಬ ಆಗ್ತಿದೆ ಅಂದರೆ ಅದಕ್ಕೆ ಏನು ಕಾರಣ ಆಗ್ತಾ ಇದೆ, ಅಥವಾ ಅವ್ರಿಗೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಏನು ಕಾರಣ, ಈ ಥರ ಜಾತಕದ ಮೂಲಕ ನಾವು ಸ್ಟಡಿ ಮಾಡ್ತೀವಿ. ಅಕಸ್ಮಾತ್ ಕೆಲವರಿಗೆ ಜಾತಕ ಇರೋದಿಲ್ಲ, ಡೇಟ್ ಆಫ್ ಬರ್ತ್ ಇದ್ದರೆ ಡೇಟ್ ಆಫ್ ಬರ್ತ್ ಮುಖಾಂತರನೂ ಕೂಡ ನಾವು ಸ್ಟಡಿ ಮಾಡಿ ಅವ್ರಿಗೆ ಅನಾಲಿಸಿಸ್ ಮಾಡಿ ಹೇಳ್ಬೋದು. ಈಗ ಅವ್ರಿಗೆ ಜಾತಕನೂ ಇಲ್ಲ, ಡೇಟ್ ಆಫ್ ಬರ್ತು ಇಲ್ಲ ಅಂದರೆ ಮತ್ತೆ ನೆಕ್ಸ್ಟು ಒಂದು ಪ್ರಶ್ನಶಾಸ್ತ್ರ ಅಂತ ಹೇಳ್ತೀವಿ. ಅಂದರೆ ಈ ಪ್ರಶ್ನಶಾಸ್ತ್ರದ ಮುಖಾಂತರನೂ ಕೂಡ ಅವ್ರಿಗೇನು ಸಮಸ್ಯೆ ಬರ್ತಿದೆ ಅಂತ ಐಡೆಂಟಿಫಿಕೇಷನ್ ಮಾಡಿ ನಾವು ಸೊಲ್ಯೂಷನ್ ಕೊಡ್ಬೋದು. ಈ ಒಬ್ಬ ಮನುಷ್ಯ ಜೀವನದಲ್ಲಿ ಸಕ್ಸಸ್ ಕಾಣಲಿಕ್ಕಾಗ್ತಿಲ್ಲ, ಹಲವಾರು ರೀತಿ ಸಮಸ್ಯೆಗಳಾಗ್ತಿದೆ ಅಂತಂದರೆ ಅದಕ್ಕೆ ಮೇಜರ್ ಆಗಿ ಕೆಲವು ದೋಷಗಳು ಕಾರಣ ಆಗ್ತವೆ. ಅದರಲ್ಲಿ ಮುಖ್ಯವಾಗಿ ಬಂದು ಜನ್ಮದೋಷ ಆಗಲಿ, ಭೂಮಿ ದೋಷ ಆಗಲಿ, ಅಥವಾ ಕಾಲದೋಷ ಆಗಲಿ, ಅಥವಾ ಈ ಒಂದು ಪಿತೃದೋಷಗಳನ್ನು ಅವರು ಕ್ಲಿಯರ್ ಮಾಡಿಕೊಂಡಾಗ ಏನಾಗುತ್ತೆ, ಅವರು ಮುಂದೆ ಸರಾಗವಾಗಿ ಹೋಗಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಇದ್ರ ಜೊತೆಯಲ್ಲಿ ಅವರು ವಾಸ ಮಾಡ್ತಾ ಇರುವಂತಹ ಜಾಗದಲ್ಲಿ ಏನಾದ್ರು ದೋಷಗಳಿದ್ರೆ ಅದು ನಾವು ಭೂಮಿ ದೋಷ ಅಂತಲೂ ಹೇಳ್ತೀವಿ, ವಾಸ್ತು ದೋಷ ಅಂತಲೂ ಹೇಳ್ತೀವಿ, ಶಲ್ಯ ದೋಷ ಅಂತ ಹೇಳ್ತೀವಿ. ಇದ್ರ ಜೊತೆಯಲ್ಲಿ ಮತ್ತೆ ಈಗ ಇನ್ನು ಕೆಲವರಿಗೆ ತುಂಬ ಕಾಡುವಂತಹ ಒಂದು ಸಮಸ್ಯೆ ಏನಪ್ಪ ಅಂದರೆ ದೃಷ್ಟಿದೋಷ, ಅಂದರೆ ಕಣ್ ದೃಷ್ಟಿ. ಸೊ ಈ ಕಣ್ಣೇಟು ಏನಾಗ್ಬಿಡುತ್ತೆ ಅಂತಂದರೆ ನಿಮ್ಮ ಕ್ಲೋಸ್ ಸರ್ಕಲ್ ಅಂದರೆ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅಥವಾ ನಿಮ್ಮ ರಿಲೇಷನ್ಸ್ ಇರಬಹುದು, ಅಥವಾ ನಿಮ್ಮ ಕೊಲೀಗ್ಸ್ ಇರಬಹುದು, ಅಥವಾ ನಿಮ್ಮ ಕಾಂಪಿಟೇಟರ್ ಇರಬಹುದು. ನಿಮಗೆ ಗೊತ್ತಿಲ್ಲ ಯಾರಿಂದ ಏನು ನಿಮಗೆ ಕಣ್ಣು ದೃಷ್ಟಿ ಆಗ್ತಿದೆ ಅಂತ. ನೋಡಿ, ಇದಕ್ಕೊಂದು ಎಕ್ಸಾಂಪಲ್ ಹೇಗೆ ಹೇಳ್ಬೋದು ಅಂದರೆ, ನೀವು ಒಂದು ಯಾವುದೋ ಫಂಕ್ಷನ್ಗೆ ಹೋಗಬೇಕು, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ನೀವು ಫಂಕ್ಷನ್ಗೆ ಹೋಗಿ ಬರ್ತೀರಾ, ಅಲ್ಲಿಂದ ಬಂದು ನೀವು ಮನೆಗೆ ಸೇರೋ ಅಷ್ಟೊತ್ತಿಗಾಗಲೇ ನಿಮಗೆ ತಲೆನೋವು, ಹೊಟ್ಟೆ ನೋವು, ಒಂಥರ ಮೈಕೈ ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ನೀವು ಫೇಸ್ ಮಾಡಿದ್ದೀರಲ್ವ?
ಹೌದು ಸರ್.
ಒಳ್ಳೇದನ್ನು ನಾವು ಕೋರ್ಕೊಂಡಾಗ ಏನಾಗುತ್ತೆ, ನಮಗೆ ಒಳ್ಳೇದು ಬರಬೇಕು ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಅದೇ ಒಬ್ಬ ಮನುಷ್ಯ ಕೆಟ್ಟದನ್ನು ಆಲೋಚನೆ ಮಾಡಿ ಒಬ್ಬರಿಗೆ ಶಾಪ ಹಾಕಿದಾಗ ಅಥವಾ ಅವ್ರ ದೃಷ್ಟಿಯನ್ನು ಹಾಕಿದಾಗ ಅದು ಸ್ಪೀಡಾಗಿ ತಟ್ಟುತ್ತೆ, ಅವರಿಗೆ ಅಭಿವೃದ್ಧಿ ಆಗೋದಿಲ್ಲ. ಈಗ ಸೈಟ್ ತಗೊಳ್ಳೋರ್ಗೂ ಕಷ್ಟ, ಮನೆ ಕಟ್ಟೋರ್ಗೂ ಕಷ್ಟ, ಮನೆ ಕಟ್ಟಿದ ಮೇಲೆ ಇನ್ನೂ ಪಡಬಾರ್ದು ಕಷ್ಟ. ಎಷ್ಟೋ ಜನ ಗೃಹ ಪ್ರವೇಶ ಮಾಡೋಕ್ಕಾಗೋದಿಲ್ಲ. ಈ ಗೃಹ ಪ್ರವೇಶ ಮಾಡಿದ್ಮೇಲೆ ಏನಾಗ್ಬಿಡುತ್ತೆ, ಜನಗಳು ಅವ್ರ ಮನೆಗೆ ಬಂದು ಹೋದ್ಮೇಲೆ ಇವ್ರಿಗೆ ಆಗಬಾರ್ದು ಸಮಸ್ಯೆಗಳೆಲ್ಲ ಆಗ್ತಾ ಇರ್ತವೆ. ಸೊ ಅದರಲ್ಲಿ ದೃಷ್ಟಿದೋಷನೂ ಒಂದು ಸಮಸ್ಯೆ ಆಗುತ್ತೆ. ಇನ್ನು ನಮ್ಮ ಮುತ್ತಾತನ ಕಾಲದಲ್ಲಿ ಯಾವುದೋ ಒಂದು ಸರ್ಪಕ್ಕೆ ಅವ್ರೇನೋ ಒಂದು ತೊಂದರೆ ಮಾಡಿದ್ರು ಅಂದರೆ ಆ ಸರ್ಪದೋಷ ಏನಾಗುತ್ತೆ, ನಮ್ಮ ಇಡೀ ಫ್ಯಾಮಿಲಿಗೆ ಕಂಟಿನ್ಯೂ ಆಗ್ತಾ ಬರುತ್ತೆ. ಅವರೇನು ಪರಿಹಾರಗಳು ಸರಿಯಾಗಿ ಮಾಡಿಲ್ಲ ಅಂದರೆ ಅದು ಅವ್ರಿಗೂ ಕಾಡಿರುತ್ತೆ, ನಮಗೂ ಕಾಡುತ್ತೆ, ನಮಗೆ ಗೊತ್ತೇ ಇಲ್ಲ ಅಂದರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೂ ಕಾಡುತ್ತೆ. ಸ್ತ್ರೀ ದೋಷ ಇರಬಹುದು ನಿಮ್ಮಲ್ಲಿ, ನವಗ್ರಹಗಳ ದೋಷ ಇರಬಹುದು, ದೃಷ್ಟಿದೋಷ ಇರಬಹುದು, ವಾಮಾಚಾರ ದೋಷ ಇರಬಹುದು, ಅಥವಾ ವಾಸ್ತು ದೋಷ ಇರಬಹುದು, ಅಥವಾ ಶಲ್ಯ ದೋಷ ಅಂತ ನಾವು ಹೇಳ್ತೀವಿ, ಭೂಮಿ ದೋಷ ಇರಬಹುದು. ಅದರ ಜೊತೆಯಲ್ಲಿ ಮತ್ತೆ ನಿಮ್ಗೇನಾಗುತ್ತೆ ಅಂತಂದರೆ, ನಿಮಗೆ ಜಾತಕದಲ್ಲಿ ಕೆಲವು ಗ್ರಹಗಳು ನಿಮಗೆ ಸಪೋರ್ಟ್ ಮಾಡಲ್ಲ. ಕುಜ ದೋಷ ಅಂತ ಹೇಳ್ತೀವಿ, ಶನಿ ದೋಷ ಅಂತ ಹೇಳ್ತೀವಿ. ಯಾವುದೇ ಗ್ರಹಗಳು ವಕ್ರಿಯಾಗಿದ್ದರೆ ಆ ದೋಷಗಳು ನಿಮ್ಮನ್ನು ಕಾಡುತ್ತೆ. ಈ ಥರ ನಿಮ್ಗೆ ಏನಾಗುತ್ತೆ ಅಂದರೆ ಹಲವಾರು ದೋಷಗಳು ನಿಮಗೆ ಕಾಡುತ್ತೆ. ಈ ದೋಷಗಳನ್ನು ನೀವು ಯಾವತ್ತು ಕಳ್ಕೊಳ್ತೀರಾ, ಅದನ್ನು ಕ್ಲಿಯರ್ ಮಾಡ್ಕೊಳ್ತೀರಾ, ಅವಾಗಲೇ ನಿಮ್ಮ ಸಮಸ್ಯೆಗಳಿಂದ ನೀವು ಆಚೆ ಬಂದು ಅಭಿವೃದ್ಧಿಯತ್ತಕ ನೀವು ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಈಗ ನಮ್ಮ ಬೆಂಗಳೂರಿನಲ್ಲಿ ಹೆಚ್ಚಾಗಿ ಕಾಡ್ತಾ ಇರುವಂಥ ಒಂದು ಸಮಸ್ಯೆ ಏನಪ್ಪ ಅಂತಂದರೆ ವಾಸ್ತು ದೋಷಗಳು. ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು ಅಂತಂದರೆ, ಒಂದೊಂದು ಮನೆಗಳು ಅಂತ ಕಟ್ಟಬೇಕಾದ್ರೆ ಅವರು ಎಲ್ಲ ವಿಚಾರಗಳನ್ನು ಒಂದು ಕೂಲಂಕುಷವಾಗಿ ಅಭ್ಯಾಸ ಮಾಡಿ ಮನೆಗಳನ್ನು ಕಟ್ತಾ ಇದ್ರು. ಈಗ ನಮಗೇನಾಗ್ಬಿಟ್ಟಿದೆ ಅಂದರೆ, ಬೆಂಗಳೂರಂಥ ಏರಿಯಾದಲ್ಲಿ ಚಿಕ್ಕ ಚಿಕ್ಕ ಮನೆಗಳನ್ನು ಕಟ್ಟಬೇಕಾದ್ರೆ ವಾಸ್ತುಗಳನ್ನು ಸರಿಯಾಗಿ ಫಾಲೋ ಮಾಡೋದಿಲ್ಲ. ವಾಸ್ತುದೋಷ, ಭೂಮಿ ದೋಷ, ಶಲ್ಯ ದೋಷಗಳಿಂದನೂ ಕೂಡ ಅವರಿಗೆ ಹಲವಾರು ಸಮಸ್ಯೆಗಳು ಬರ್ತಾ ಹೋಗ್ತಾ ಇದ್ದಾವೆ. ಸೊ ಇದರ ಜೊತೆಯಲ್ಲಿ ಅವರ ಮನೆಯನ್ನು ಸ್ಟಡಿ ಮಾಡಿ ಅವ್ರಿಗೆ ನಾವೇನು ಮಾಡ್ತೀವಿ ಅಂತಂದರೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಪರಿಹಾರಗಳು ಅವರಿಗೆ ಕೆಲಸ ಮಾಡ್ತವೆ. ಕೆಲವರಿಗೆ ಯಂತ್ರಗಳಿಂದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಇನ್ನು ಕೆಲವರಿಗೆ ಪೂಜೆಗಳು, ವ್ರತಗಳು, ಹೋಮಗಳಿಂದನೂ ಅವ್ರಿಗೆ ಪರಿಹಾರ ಸಿಗುತ್ತೆ. ಇದನ್ನು ನಾವು ಸ್ಟಡಿ ಮಾಡಿ ಏನು ಮಾಡ್ತೀವಿ, ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ. ಕೆಲವ್ರಿಗೆ ಇಂಡಿವಿಜುವಲ್ ಆಗಿ ನಾವೇನು ಮಾಡ್ತೀವಿ ಅಂದರೆ, ಈ ಥರದ ಪೂಜೆಗಳು, ಈ ಥರದ ಹೋಮಗಳು, ಈ ಥರದ ಒಂದು ಯಜ್ಞಗಳನ್ನು ನಿಮ್ಮ ಜಾಗದಲ್ಲಿ ಮಾಡೋದ್ರಿಂದ ಏನಾಗುತ್ತೆ, ಆ ಸಮಸ್ಯೆಗಳಿಂದ ನೀವು ಆಚೆ ಬರಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ನಿಂತು ಅದನ್ನು ಮಾಡಿಕೊಟ್ಟಿದ್ದೀವಿ. ಈಗಾಗಲೇ ಈ ಥರ ಸಾವಿರಾರು ಜನಕ್ಕೆ ನಾವು ಮಾಡಿಕೊಟ್ಟಿರೋದ್ರಿಂದ ಎಲ್ರಿಗೂ ಕೂಡ ತುಂಬ ಅನುಕೂಲಗಳಾಗಿದೆ, ಅಭಿವೃದ್ಧಿಗಳಾಗಿದೆ. ಅವರ ಜೀವನದಲ್ಲಿ ಎಷ್ಟೋ ಒಂದು ಸಮಸ್ಯೆಗಳಿಗೆ ಪರಿಹಾರಗಳು ನಮ್ಮಿಂದ ಸಿಗ್ತಾ ಬಂದಿದೆ. ಪ್ರತಿಯೊಬ್ಬರಿಗೂ ಎಲ್ಲ ಥರದನ್ನು ಒಂದು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಅನಾನುಕೂಲಗಳು ಇದ್ದೇ ಇರ್ತವೆ, ಹೇಳಲಿಕ್ಕೆ ಬರೋದಿಲ್ಲ.
ಈಗ ನಾವೇನು ಮಾಡ್ತಿದ್ದೀವಿ ಅಂದರೆ ಇಂಡಿವಿಜುವಲ್ ಆಗಿ ಅವರ ಸಮಸ್ಯೆಗಳನ್ನು ಸ್ಟಡಿ ಮಾಡಿ ಅವರಿಗೆ ಪರಿಹಾರ ಮಾರ್ಗಗಳನ್ನು ಅವ್ರಿಗೆ ಅವರ ಫ್ಯಾಮಿಲಿಯವ್ರಿಗೆ ಏನು ಬೇಕೋ ನಾವು ಕೊಡ್ತಾ ಬಂದಿದ್ದೀವಿ. ಈಗ ಯಾರಿಗೆಲ್ಲ ಹಣಕಾಸಿನ ಒಂದು ಸಮಸ್ಯೆ ಇದೆ, ನಮ್ಮ ಸಮಸ್ಯೆಯಿಂದ ನಾವು ಆಚೆ ಬರಬೇಕು, ಆದರೆ ಅದನ್ನು ಬರಲಿಕ್ಕೆ ನಮಗೆ ತುಂಬ ಹಣ ಖರ್ಚಾಗುತ್ತೆ. ಯಾಕೆಂದರೆ ಈ ಪೂಜೆಗಳು, ಹೋಮಗಳು ಆ ಥರ ಎಲ್ಲ ಮಾಡಬೇಕಂತಂದರೆ ಇವತ್ತಿನ ಒಂದು ಖರ್ಚುಗಳು ಪ್ರಕಾರ ನಾವು ಹೋದಾಗ ಏನಾಗುತ್ತೆ, ಒಂದು 50,000ದಿಂದ 1 ಲಕ್ಷದವರೆಗೂ ಖರ್ಚುಗಳು ಕೆಲವರಿಗೆ ಬಂದ್ಬಿಡುತ್ತೆ. ಅಂಥವ್ರಿಗೋಸ್ಕರ ಅಂತಲೇ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಈಗ ಅಕ್ಟೋಬರ್ 2ನೇ ತಾರೀಕು ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ಅವತ್ತು ಪಿತೃಪಕ್ಷದ ಒಂದು ಅಮಾವಾಸ್ಯೆ ಅಂತ ನಾವು ಹೇಳ್ತೀವಿ. ನಿಮ್ಮ ಪಿತೃಗಳಿಗೆ ಯಾವುದೇ ರೀತಿ ಪಿತೃದೋಷಗಳಿದ್ದರೆ ಅಥವಾ ಯಾವುದೇ ರೀತಿಯಾದಂತಹ ಬೇರೆ ರೀತಿಯ ದೋಷಗಳಿದ್ದರೆ ಅದನ್ನು ನೀವು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಅಂತಂದ್ಬಿಟ್ಟು ಒಂದು ಅಘೋರ ಸುದರ್ಶನ ಮಹಾಯಾಗ ಅಂತ ನಾವು ಹಮ್ಮಿಕೊಂಡಿದ್ದೀವಿ. ಇದು ಬೆಂಗಳೂರಿನ ರಾಜಾಜಿನಗರದಲ್ಲಿ ಶುಭಾರಾಮ್ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಕೂಡ ಸಾಮೂಹಿಕವಾಗಿ ನಾವು ಅಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಾನು ಆಗಲೇ ತಿಳಿಸಿದ ಹಾಗೆ ಒಂದು 12 ರೀತಿಯಾದಂತಹ ದೋಷ ಪರಿಹಾರ ಪೂಜೆಗಳು, ಅದರ ಜೊತೆಯಲ್ಲಿ 10 ಅಭಿವೃದ್ಧಿ ಹೋಮಗಳನ್ನು ಕೂಡ ನಾವಲ್ಲಿ ಏರ್ಪಡಿಸಿದ್ದೀವಿ. ಮತ್ತು ಇದಕ್ಕೆ ತಗುಲುವಂತಹ ಒಂದು ಖರ್ಚು ನೀವು ಇಂಡಿವಿಜುವಲ್ ಆಗಿ ಮಾಡಿದ್ರೆ 50ರಿಂದ 75,000 1 ಲಕ್ಷದವರೆಗೂ ಖರ್ಚಾಗುತ್ತೆ. ಆದರೆ ಇಲ್ಲಿ ಕೇವಲ 5,001 ರೂಪಾಯಿನಲ್ಲಿ ಮಾತ್ರ ನಿಮಗೆ ಈ ಒಂದು ಎಲ್ಲ ನಿಮ್ಮ ಸಮಸ್ಯೆಗಳಿಂದ ಅವತ್ತು ನೀವು ಆಚೆ ಬರ್ಬೋದು. ನೋಡಿ, ಈ ಒಂದು ಹೋಮಕ್ಕೆ ಪೂಜೆಗೆ ಯಾರು ಭಾಗವಹಿಸ್ತಿದ್ದೀರಾ, ನೀವು ಖರ್ಚು ಮಾಡೋದು ಕೇವಲ 5,001. ಆದರೆ ಈ 5,001 ಮತ್ತೆ ನಿಮಗೆ ಉಚಿತವಾಗಿ ಆಗತ್ತೆ. ಹೇಗಪ್ಪ ಅಂತಂದರೆ, ನಮ್ಮ ಶ್ರೀ ಅನಂತವಾಸ್ತು ಸಂಸ್ಥೆಯಿಂದ ಯಾರೆಲ್ಲ ಈ ಒಂದು ಪೂಜೆಗಳಲ್ಲಿ ಹೋಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ, ಆ ಒಂದು ಪೂಜೆ ಹೋಮ ಮುಗಿದ ನಂತರ ಅವರಿಗೆ ನಾವು ಈ ಒಂದು 5,001 ರೂಪಾಯಿ ಬೆಲೆ ಬಾಳುವಂತಹ ಐಶ್ವರ್ಯ ಸಿದ್ಧಿ ಯಂತ್ರವನ್ನು ನಾವು ಅವರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಯಾತಕ್ಕಪ್ಪ ಇದನ್ನು ನಾವು ಕೊಡ್ತಾ ಇದ್ದೀವಿ ಅಂದರೆ, ಅವರ ಒಂದು ಪೂಜೆ ಹೋಮಗಳನ್ನು ಮಾಡಿದ ನಂತರ ಇದನ್ನು ಅವರಿಗೆ ನಾವು ಅವ್ರ ಕೈನಲ್ಲಿ ಧಾರಣೆ ಮಾಡಿಸ್ತೀವಿ. ಇದನ್ನು ಧಾರಣೆ ಮಾಡಿದಾಗ ಏನಾಗುತ್ತೆ ಅಂತಂದರೆ, ನಿಮಗೆ ಒಂದು ಪ್ರೊಟೆಕ್ಷನ್ ಸಿಗುತ್ತೆ ನಿಮಗೆ. ಅಂದರೆ ಕೆಟ್ಟ ದೃಷ್ಟಿಗಳು ಏನು ಬೇರೆಯವರಿಂದ ಬರ್ತದೆ ಅದು ನಿಮಗೆ ಒಂದು ಪ್ರೊಟೆಕ್ಷನ್ ಆಗುತ್ತೆ. ಅದರ ಜೊತೆಯಲ್ಲಿ ಇದರಲ್ಲಿ ಕೈನಲ್ಲಿ ಬರೆದು ಸಿದ್ಧಿ ಮಾಡಿಕೊಡುವಂತಹ ಒಂದು ಯಂತ್ರ ಇದರಲ್ಲಿರುತ್ತೆ. ಮತ್ತು ಇದರ ಜೊತೆಯಲ್ಲಿ ನಿಮಗೆ ವಿಶೇಷವಾದಂತಹ ನಿಮಗೆ ಗಿಡಮೂಲಿಕೆಗಳನ್ನು ನಾವು ಇದರಲ್ಲಿ ಫಿಲ್ ಮಾಡಿರ್ತೀವಿ. ಇದು ನಿಮಗೇನು ಮಾಡುತ್ತೆ, ನಿಮ್ಮ ಒಂದು ಐಶ್ವರ್ಯದ ಅಭಿವೃದ್ಧಿ ಆಗಲಿಕ್ಕೂ ಕೂಡ ನಿಮಗಿದು ಸಪೋರ್ಟ್ ಮಾಡುತ್ತೆ. ನೀವು 5,001 ಕೊಟ್ಟು ಏನು ಪೂಜೆ ಮಾಡ್ತೀರಾ, ಮತ್ತೆ ನಿಮ್ಗೆ 5,001 ಈ ಯಂತ್ರದ ರೂಪದಲ್ಲಿ ನಿಮಗೆ ರಿಟರ್ನ್ ಬರುತ್ತೆ. ಇದರ ಜೊತೆಯಲ್ಲಿ ನಿಮಗೆ ಅಭಿವೃದ್ಧಿನೂ ಆಗುತ್ತೆ, ನಿಮ್ಮ ದೋಷ ಪರಿಹಾರಗಳು ಆಗುತ್ತೆ, ನಿಮ್ಮ ಕುಟುಂಬದವರ ಜೊತೆಯಲ್ಲಿ ನೀವು ಅಭಿವೃದ್ಧಿಯನ್ನು ಕೂಡ ನೀವು ಕಾಣಬಹುದು ಇಲ್ಲಿ. ನೋಡಿ, ಈಗ ಅಕ್ಟೋಬರ್ 2ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ, ಗೌರ್ಮೆಂಟ್ ಹಾಲಿಡೇ ಇದೆ, ಮತ್ತು ಎಲ್ರಿಗೂ ಬರಲಿಕ್ಕೆ ಅನುಕೂಲ ಇರೋದ್ರಿಂದ ಇದು ಕೇವಲ ಲಿಮಿಟೆಡ್ ಸೀಟ್ಸ್ ಮಾತ್ರ ಇದೆ. ಸ್ಕ್ರೀನ್ ಮೇಲೆ ನಿಮಗೆ ನಂಬರ್ ಕಾಣಿಸ್ತಾ ಇದೆ, ನೀವು ಕರೆ ಮಾಡಿ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ನೀವು ಅದನ್ನು ಕ್ಲಾರಿಫೈ ಮಾಡಿಕೊಂಡು ಆದಷ್ಟು ಬೇಗ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನಿಮಗೆ ಈ ಒಂದು ಪೂಜೆ ಮತ್ತು ಹೋಮಗಳಲ್ಲಿ ನೀವು ಭಾಗವಹಿಸ್ಬೋದು. ಸೊ ತ್ವರೆ ಮಾಡಿ ನಿಮ್ಮ ಸಮಸ್ಯೆಯಿಂದ ನೀವು ಆದಷ್ಟು ಬೇಗ ಆಚೆ ಬನ್ನಿ. ಎಲ್ರಿಗೂ ನಮಸ್ಕಾರ.